ಒಂದು ಪ್ರತಿ ಟನ್ನಿಗೆ 32 ರೂಪಾಯಿ ಇತ್ತು, ಅದನ್ನು 248 ರೂಪಾಯಿ ಮಾಡಿದ್ದಾರೆ. ಸಾಧಾರಣ ಒಂದು 500-600% ಜಾಸ್ತಿ ಮಾಡಿದ ರೀತಿಯಲ್ಲಿ 32 ರೂಪಾಯಿ ಇದ್ದದನ್ನ 32 70 ರೂಪಾಯಿ ಇದ್ದದನ್ನ 248 ರೂಪಾಯಿ ಮಾಡಿದ್ದಾರೆ. ಪಕ್ಕದ ಕೇರಳ ರಾಜ್ಯದಲ್ಲಿ ಅದಕ್ಕೆ 32 ರೂಪಾಯಿ ಟನ್ನಿಗೆ ಇದೆ. ಇದರಲ್ಲಿ ಮಾರಲಿಕ್ಕೆ ಸಿಕ್ಕುವಂತದ್ದು ಬಹಳ ಕಡಿಮೆ. ಆದರೆ ಮೇಲೆ ಇದ್ದಂತ ಮರಗಳನ್ನು ಲೆವೆಲ್ ಮಾಡಿ ಸಿಕ್ಕಿದ್ದನ್ನು ಸ್ವಲ್ಪ ಕೆಲವರು ಅದನ್ನು ಕಡಿದು ಮಾರ್ತಾರೆ, ಮನೆ ಕಟ್ಟಲಿಕ್ಕೆ ಬೇರೆ ಬೇರೆ ಜನಕ್ಕೆ ಉಪಯೋಗಕ್ಕೆ ಆಗ್ತದೆ. ಉಳಿದಂತೆ ಅದನ್ನು ಕೃಷಿ ಮಾಡ್ತಾರೆ. ಆದ್ದರಿಂದ ಈ ಒಂದು ರಾಜಧನವನ್ನು ಜಾಸ್ತಿ ಮಾಡಿದಂಥದ್ದನ್ನು ಅದನ್ನ ಗಮನಿಸಿಕೊಂಡು ಒಂದು ಕೂಲಿ ಕಾರ್ಮಿಕರಿಗೆ ಮತ್ತು ಕೃಷಿಕರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಅದನ್ನು ಕಮ್ಮಿ ಮಾಡಬೇಕು, ಜಾಸ್ತಿ ಮಾಡಿದ್ದನ್ನು ನನ್ನ ಒತ್ತಾಯ.
ಆಯ್ತು ಆಯ್ತು,
ಮತ್ತು ಹಾಗೇನೆ ಇನ್ನೊಂದು ಅಂತ ಹೇಳಿದ್ರೆ, ಪಟ್ಟಾ ಜಾಗದಲ್ಲಿ ಅದನ್ನು ಮಾಡುವವರಿಗೂ ಅದನ್ನ ಏನು ನಿರೀಕ್ಷೇಪಣಾ ಪತ್ರವನ್ನು ತಗೊಳ್ಬೇಕು ನಮ್ಮ ಕಂದಾಯ ಇಲಾಖೆಯಿಂದ, ಅದನ್ನು ಒಂದು ಸರಳೀಕರಣಗೊಳಿಸಬೇಕು. ಮತ್ತು ಕೃಷಿ ಇಲಾಖೆಯಿಂದ ಸಹ ಅದನ್ನ ಏನು NOC ಅನ್ನು ತಗೊಳ್ಬೇಕು, ಅದನ್ನು ಸಹ ಸರಳೀಕರಣಗೊಳಿಸಿ ಈ ಒಂದು ನಮ್ಮ ಎರಡು ಜಿಲ್ಲೆಗಳು ಮತ್ತು ಪಕ್ಕದ ಕಾಸರಗೋಡು ಕೇರಳ ಈ ಭಾಗದಲ್ಲಿ ಹೆಚ್ಚಾಗಿ ಇದನ್ನೇ ಉಪಯೋಗಿಸ್ತಾರೆ, ತಮಗೆ ಗೊತ್ತಿರಬಹುದು. ಆದ್ದರಿಂದ ಇದಕ್ಕೆ ಈ ಒಂದು ಕೆಲಸ ಮಾಡಿಸುವವರಿಗೆ ಮತ್ತು ಮಾಡುವವರಿಗೆ ಇದರಿಂದ ಪ್ರಯೋಜನ ಆಗುವ ರೀತಿಯಲ್ಲಿ ಇದನ್ನು ಸರ್ಕಾರ ಒಂದು ಉಪಯುಕ್ತವಾದಂತಹ ಒಂದು ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲ ಹೇಳಿದಾರ, ನೋಡೋಣ. ಎಸ್,
ಸಭಾಧ್ಯಕ್ಷರೇ, ಈ ಪಟ್ಟಾ ಜಮೀನ್ ಬಗ್ಗೆ ಒಂದು, ಮತ್ತೆ ರಾಜಧನ ಹೆಚ್ಚಾಗಿರೋದ್ರ ಬಗ್ಗೆ ಎರಡನೇದು, ಮೂರನೇದು NOC ಸರಳೀಕರಣ ಆಗಬೇಕು ಅಂತ ಮಾನ್ಯ ಸದಸ್ಯರು ಹೇಳ್ತಾ ಇದ್ದಾರೆ. ಮಾನ್ಯ ಸಚಿವರ ಗಮನಕ್ಕೆ ತರ್ತೀನಿ ಸಭಾಧ್ಯಕ್ಷ.
ಮಾತಾಡಿ ಮಾತಾಡಿ ಸರಳ ಮಾಡ್ರಿ, ಭಾಳ ಕಾಸ್ಟ್ಲಿ ಆಗ್ತತಿ. ಓಕೆ, ಈಗ ಎಂ ಕೃಷ್ಣಪ್ಪನವರು,
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. KCV ಅಲ್ಲಿಂದ ಏತ ನೀರಾವರಿ ನೀರನ್ನು ಜಿಗಣಿ ಹೋಬಳಿಯಲ್ಲಿ 8-10 ಕಿಲೋಮೀಟರ್ 15 ಕಿಲೋಮೀಟರ್ ಕೆರೆಗಳನ್ನು ತುಂಬಿಸಿದ್ದಾರೆ ಅಧ್ಯಕ್ಷ. ಈಗ ಕೇವಲ 3 ಕಿಲೋಮೀಟರ್ ಇರುವಂಥ ತಿರುಪಾಳ್ಯ ಕೆರೆಗೆ ತುಂಬಿಸ್ಲಿಕ್ಕೆ ಭಾಳ ಭಾಳ ಮುಖ್ಯವಾಗಿದೆ. ದನಕರುಗಳಿಗೆ ಮತ್ತು ಬೋರ್ವೆಲ್ಗಳಲ್ಲಿ ನೀರು ರೀಚಾರ್ಜ್ ಆಗ್ತಿಲ್ಲ. ದಯವಿಟ್ಟು ಶೀಘ್ರದಲ್ಲೇ ಮಾಡಬೇಕು ಅಂತ ಮನವಿಯನ್ನು ಮಾಡ್ತಾರೆ.
ಮಂತ್ರಿಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವ್ರು ಕೇಳಿರ್ತಕ್ಕಂಥದ್ದು ನಮ್ಮ ಮೇನ್ ಲೈನ್ಲಿಂದ KC ವ್ಯಾಲಿನಲ್ಲಿ 3 ಕಿಲೋಮೀಟ್ರ್ ಡೈವರ್ಷನ್ ಮಾಡಿ ಅವ್ರು ಕೊಡಬೇಕು ಆ ಕೆರೆಗೆ ಅಂತ ಕೇಳ್ತಾರೆ. ಆದರೆ ಈಗಾಗಲೇ ಈ ಪ್ರಾಜೆಕ್ಟ್ನಲ್ಲಿ ನಮಗೆ 19 ಕೆರೆಗಳು ತುಂಬಲಿಕ್ಕೆ ಮೊದಲು ಒರಿಜಿನಲ್ ಪ್ರಾಜೆಕ್ಟ್ ಆಗಿದೆ. ಅದರಲ್ಲಿ ಈಗ ಇನ್ನೂ ನಾವು 22 ಕೆರೆಗಳು ಬಾಕಿ ಇದೆ. ಈಗ 47 ಕೆರೆಗಳು ಮಾತ್ರ ಮಾಡ್ತಾ ಇದ್ವಿ. 64 ಕೆರೆಗಳು ಆನೇಕಲ್ನಲ್ಲಿ, 3 ಕೆರೆಗಳು ಬೆಂಗಳೂರು ಪೂರ್ವದಲ್ಲಿ, ಕನಕಪುರದಲ್ಲಿ 2 ಕೆರೆಗಳಿಗೆ ತುಂಬಿಸಬೇಕು. ಟೋಟಲ್ ನಾವು 69 ಕೆರೆಗಳಿಗೆ ತುಂಬಿಸಬೇಕಾಗಿದೆ. ಬಟ್ ಇವ್ರು ಕೇಳಿರ್ತಕ್ಕಂಥದ್ದು ನಾವು ಈಗಾಗಲೇ ಸದಸ್ಯದ ಕ್ವಶನ್ ಬಂದ ಕೂಡ ಮ್ಯಾಪ್ ಸಹಿತ ತರಿಸಿ ಈಗ ಅಲ್ಲಿಂದ ಎಷ್ಟಾಗ್ತದೆ ಏನಾಗ್ತದೆ ಅಂತೇಳಿ ಅಧಿಕಾರಿಗಳನ್ನ ಕಳಿಸಿ ನೋಡಿದ್ವಿ. ಇದನ್ನು STPನಲ್ಲಿ ನಮಗೇನು ಸಂಸ್ಕರಣೆ ನೀರು ಬರ್ತಾ ಇದೆ, 120 MLD ಕೊಡಬೇಕು, ಕೇವಲ ಈಗ 70 ಮಾತ್ರ ಬರ್ತಾ ಇದೆ. ಈಗಾಗಲೇ BWSSನವ್ರ ಹತ್ರ 2-3 ಮೀಟಿಂಗ್ ಮಾಡಿದ್ವಿ. ಅವ್ರು 120 MLD ಬಂದರೆ ನಮಗೇನು ತೊಂದರೆ ಆಗೋದಿಲ್ಲ. ಸೊ ಅದನ್ನು ನಾವು ಇಂಪ್ರೂವ್ ಆದ ಕೂಡಲೇ ನಮಗೆ ಇದರ ಬಗ್ಗೆ ನಾವು ಪರಿಶೀಲನೆ ಮಾಡಿ ಮಾಡಿಕೊಡ್ತೀವಿ.
ಮಾನ್ಯ ಸಭಾಧ್ಯಕ್ಷರೇ, ಇದ್ರ
ಓಕೆ,
ಮಾನ್ಯ
ವಿಚಾರವಾಗಿ ಮಾನ್ಯ ಕೃಷ್ಣಣ್ಣ ಅವರು ಎತ್ತಿರ್ತಕ್ಕಂಥ ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಾನು 2 ನಿಮಿಷ ಮಾತಾಡ್ತೀನಿ.
ಮಾನ್ಯ
ಕೃಷ್ಣಣ್ಣ ಒಂದ್ ನಿಮಿಷ ಅಣ್ಣ, ಇದು ಪೂರಕವಾಗಿ ಒಂದ್ 2 ನಿಮಿಷ ಒಂದು ಕ್ಲಾರಿಫಿಕೇಶನ್ ಬೇಕಾಗದೆ ಮಂತ್ರಿಗಳ ಹತ್ರ.
ಮಾನ್ಯ ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ.
2 ನಿಮಿಷ ನೀವು ಪೂರಕವಾಗಿ ಮಾತಾಡ್ತೀನಿ,
ಆಯ್ತಾಯ್ತು, ಕೇಳ್ರಿ ಕೇಳ್ರಿ.
ಅವರಾದ್ಮೇಲೆ ನನಗೆ ಒಂದ್ 2 ನಿಮಿಷ ಅವಕಾಶ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, ಎಲ್ಲ ಕೆರೆಗಳಿಗೆ ಕೊಡ್ತಾ ಇರೋದ್ರಲ್ಲಿ ಸ್ವಲ್ಪ ಕಮ್ಮಿ ಮಾಡಿ ಈ ಕೆರೆಗೂ ಕೊಟ್ಟರೆ ಬಹಳ ಉಪಯೋಗ ಆಗುತ್ತೆ ಅಂತ ಮನವಿಯನ್ನ ಮಾಡ್ತಾ ಇದ್ದೆ.
ಓಕೆ, ಹಾಂ ಕೇಳ
ತಕ್ಕಂದೇನು ನಾವು ಇದ್ರೆ 120 MLD ನಮ್ಗೆ ಬರ್ಬೇಕು ಸರ್ ಮೈನ್ ಇರಿಗೇಷನ್ಗೆ. ಅಲ್ಲಿ ಆ STPಲಿ ಕೇವಲ 70 ಬರ್ತಾ ಇದೆ. ಹಾಗಾಗಿ ನಮಗೆ ಈಗ ಇಮಿಡಿಯೇಟ್ಲಿ ಹೊಸ ಕೆರೆಗಳು ಕೊಡಬೇಕಾದ್ರೆ ಇದ್ದ ಕೆರೆಗಳಿಗೆ ಇನ್ನೂ 22 ಕೆರೆಗಳಿಗೆ ತುಂಬಿಸ್ಬೇಕಾಗಿದೆ. ಸೊ ಅದರಲ್ಲಿ ಸಿಸ್ಟಮ್ ಇಂಪ್ರೂವ್ ಮಾಡಲಿಕ್ಕೆ ಈಗಾಗಲೇ ನಾವು ಮೀಟಿಂಗ್ಗಳು ಮಾಡಿದ್ವಿ. ಅವ್ರು ಇಂಪ್ರೂವ್ ಮಾಡಿ ಕೊಡ್ತಾರೆ ಅಂದರೆ ಅದಕ್ಕೆ ಬಂದ ಕೂಡಲೇ ನಾವು 3 ಕಿಲೋಮೀಟ್ರ್ ಪೈಪ್ಲೈನ್ ಹಾಕಿ ಅದು ಡೈವರ್ಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಸರಿ, ಒಂದು ಕ್ಲಾರಿಫಿಕೇಶನ್ ಕೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರಾದಂಥ ಕೃಷ್ಣಪ್ಪನವರು ಅವ್ರ ಕ್ಷೇತ್ರದ ಬಗ್ಗೆ ಕಾಳಜಿಯನ್ನಿಟ್ಟು KC ವ್ಯಾಲಿಯ ಒಂದು ಕೆರೆಯ ನೀರನ್ನ ಸಂಸ್ಕರಣೆ ಮಾಡಿದಂಥ ನೀರನ್ನ ತಿರುಪಾಳ್ಯದ ಕೆರೆಗೆ ಬೇಕು, ಇದರಿಂದ ತೊಂದರೆ ಆಗ್ತದೆ, ಅಂತರ್ಜಲ ಬತ್ತು ಹೋಗ್ತದೆ ಅಂತ ಬಹಳ ಒಳ್ಳೆಯ ಪ್ರಶ್ನೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ನನ್ನ ಕ್ಷೇತ್ರಕ್ಕೆ ಸುಮಾರು 69 ಕೆರೆಗಳನ್ನ ತುಂಬಿಸ್ತಕ್ಕಂಥ, ಪ್ರಾರಂಭಿಕ ಹಂತದಲ್ಲಿ 50 ಕೆರೆಗಳನ್ನ ತುಂಬಿಸ್ತಕ್ಕಂಥ ವೃಷಭಾವತಿ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ಶಂಕುಸ್ಥಾಪನೆ ಮಾಡಿ ಅದರ ಕಾಮಗಾರಿನೂ ಸಹ ಚಾಲನೆ ಆಗಿದೆ ಅಧ್ಯಕ್ಷರೇ. ಯಲಹಂಕ ಕ್ಷೇತ್ರದಲ್ಲಿ 5 ಕೆರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 5-6 ಕೆರೆ, ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಕೆರೆಗಳು ಈ ಯೋಜನೆ ವ್ಯಾಪ್ತಿಗೆ ಬರ್ತಾ ಇದೆ ಅಧ್ಯಕ್ಷರೇ. ಈ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಅಂತರ್ಜಲ ಬತ್ತುವಾಗಿ ನೀರಿಗೆ ಹಾಹಾಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು <clears throat> ಮತ್ತೆ ಇದರ ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಶಾಸಕರು ಒತ್ತಡವನ್ನು ತಂದು ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ, ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷದ ಮುಖಂಡರುಗಳು ಆ ಕ್ಷೇತ್ರದ ಶಾಸಕನಾಗಿ ನಾವು ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಈ ಯೋಜನೆಯಿಂದ ಬರ್ತಾ ಇರ್ತಕ್ಕಂಥ ನೀರು ವಿಷಪೂರಿತ ನೀರು ನೆಲಮಂಗಲದ ಕೆರೆ ಸೇರ್ತಾ ಇದೆ. ಶಾಸಕರು ವಿಷಪೂರಿತವಾಗಿರ್ತಕ್ಕಂಥ ನೀರನ್ನ ತಂದು ನೆಲಮಂಗಲದ ಕೆರೆಗೆ ಬಿಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಈ ತರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಬೇರೆ ಬೇರೆ ರೀತಿಯ ವೈಯಕ್ತಿಕವಾಗಿ ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಿಕ್ಸ್ತಪ್ತಕ್ಕಂಥ, ರೈತರನ್ನ ದಿಕ್ಸ್ತಪ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಗೌರವಾನ್ವಿತ ಶಾಸಕರು, ಬಿಜೆಪಿ ಪಕ್ಷದ ಶಾಸಕರು, ನನ್ನ ಪಕ್ಕದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರು ಈ ಯೋಜನೆಯ ಬಗ್ಗೆ ನಾನು ಅವ್ರ ಹತ್ರ ವೈಯಕ್ತಿಕವಾಗಿ ಮಾತಾಡಿದಾಗ ಇದು ತುಂಬಾ ಉತ್ತಮವಾಗಿರ್ತಕ್ಕಂಥ ಯೋಜನೆ. ನನ್ನ ಸ್ವಂತ ಊರಿನಲ್ಲೇ ಸಿಂಗ್ನಾಕ್ನಹಳ್ಳಿಯಲ್ಲಿ ಕೆರೆ ತುಂಬಿಸ್ತಕ್ಕಂಥ ಈ ಯೋಜನೆಯಿಂದ ಸುಮಾರು 4-5 ಕಿಲೋಮೀಟರ್ ಯಾವುದೇ ರೀತಿಯ ನೀರಿನ ಪ್ರಭಾವ ತೊಂದರೆ ಆಗದಿರಂಗೆ ಅಂತರ್ಜಲ ಮಟ್ಟ ವೃದ್ಧಿಯಾಗಿದೆ. ಇದ್ರ ಬಹಳ ಅವಶ್ಯಕತೆ ಇದೆ, ಇದು ಮುಂದುವರಿಸು, ಏನಾದ್ರೂ ಮಾಡಿ, ಯಾವುದೇ ಕಾರಣಕ್ಕೂ ನೀವು ಯಾರೇ ವಿರೋಧ ಮಾಡಿದ್ರು ಇದಕ್ಕೆ ಅವಕಾಶ ಕೊಡಬೇಡ ಅಂತ ಹೇಳಿ ನನಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಕೃಷ್ಣಪ್ಪನವರು ಅದಕ್ಕೆ ಪೂರಕವಾಗಿ ಇವತ್ತು ನೀರ್ ಬೇಕು ಅಂತ ಕೇಳ್ತಿದ್ದಾರೆ. ಸದನದ ಒಳಗಡೆ ಬಿಜೆಪಿ ಪಕ್ಷದ ಶಾಸಕರುಗಳು, ಹಿಂದೆ ಮಂತ್ರಿಗಳಾಗಿದ್ದಂತವರು, ದೊಡ್ಡ ದೊಡ್ಡ ನಾಯಕರುಗಳು ಈ ನೀರ್ ಬೇಕು, ನಮ್ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಲಿ, ನಮ್ ಕ್ಷೇತ್ರದ ರೈತರಿಗೆ ಒಳ್ಳೇದಾಗ್ಲಿ ಅಂತ ಒಳಗಡೆ ಅವರು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ರೆ, ಹೊರಗಡೆ ನಮ್ಮ ಕ್ಷೇತ್ರದವರು ವಿರೋಧ ಮಾಡ್ಲಿಕ್ಕೋಸ್ಕರ ಈ ತರ ಸರ್ಕಾರವನ್ನ ಮತ್ತೆ ನಮಗೆ ಒಂಥರ ಕೆಟ್ಟ ಹೆಸರು ಬರೋ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರ, ಸಣ್ಣ ನೀರಾವರಿ ಸಚಿವರು ಇದ್ರ ಬಗ್ಗೆ ಒಂದು ವಿಸ್ತೃತವಾದಂತ ವಾಸ್ತವದ ವರದಿ ಈಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ.
ಆಯ್ತು ಬಿಡ್ರಿ, ನೀರ್ ತುಂಬಿಸ್ಬೇಕು, ಅದರಿಂದ ಒಳ್ಳೇದಾಗ್ತದೆ. ಆಯ್ತು, ಅದಕ್ಕೆಲ್ಲ ಆಯ್ತು ಆಯ್ತು.
ಒಂದ್ ನಿಮಿಷ ಅಧ್ಯಕ್ಷರೇ, ಕ್ಷೇತ್ರದಲ್ಲಿ
ಅಲ್ರಿ, ನಿಮ್ ನೀರ್ ತುಂಬ್ಸಕ್ ಅವ್ರ ಸಪೋರ್ಟ್ ಐತಿ.
ಒಂದೇ ನಿಮಿಷ ಅಧ್ಯಕ್ಷರೇ, ಇದು ಯಾಕೆ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಇರಿ ಅಧ್ಯಕ್ಷರೇ,
ಅವರು ಸೋಷಿಯಲ್ ಮೀಡಿಯಾದಾಗ ಏನಾರ ಬರೀಲಿ, ನೀರ್ ತುಂಬಿಸ್ಬೇಕಂತ ಶಾಸಕರು ಹೇಳ್ತಾ ಇದ್ದಾರೆ, ತುಂಬಿಸ್ತಾರ, ನೀರ್ ತುಂಬಿಸ್ತಾರ.
ನನ್ನ ಸಮಸ್ಯೆನ ಕೇಳಿ ಅಧ್ಯಕ್ಷರೇ. ನಾವು ಮುಖ್ಯಮಂತ್ರಿಗಳನ್ನ, ಸಣ್ಣ ನೀರಾವರಿ ಮಂತ್ರಿಗಳನ್ನ ವಿನಂತಿ ಮಾಡಿ, ನನ್ನ ಕ್ಷೇತ್ರದಲ್ಲಿ 1,500 ಅಡಿ, 2,000 ಅಡಿಗೆ ಹೋಗಿದೆ ಅಂತರ್ಜಲ. ಶಾಸಕನಾದಂತ ಪ್ರಾರಂಭದಲ್ಲಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿ ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ ಇವ್ರು ರಾಜಕಾರಣದ ಇವರು ಏನು ತೌಲಿಗೆ ನಾವು ಮಾಡ್ತಕ್ಕಂಥ, ಸರ್ಕಾರ ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳ ಬಗ್ಗೆ ಅಪಪ್ರಚಾರ ಆದ್ರೆ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಸ್ಪಷ್ಟತೆಯನ್ನ ಕೊಡಬೇಕು. ಕೃಷ್ಣಣ್ಣ ಅವರು ಇವತ್ತು ಆ ಕ್ಷೇತ್ರದ ಬಗ್ಗೆ ಅವ್ರಿಗೆ ಬಹಳ ಕಾಳಜಿ ಇರೋದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅವರೆಲ್ಲ ಹಿರಿಯ ಶಾಸಕರು, ನಾವು ಪ್ರಾರಂಭಿಕದಲ್ಲಿ ಮೊದಲನೇ ಹಂತದ ಶಾಸಕರು.
ಆಯ್ತು ಆಯ್ತು, ಸಾಕು ಸಾಕು, ಉತ್ತರ ಹೇಳ್ತಾರ.
ನಮ್
ನೀರ್ ತುಂಬಿಸ್ಬೇಕು ಅಷ್ಟೇನಪ್ಪ, ಅದನ್ನ ಬಿಟ್ಟು ಅದನ್ನೆಲ್ಲ ಕತೆ ಹೇಳಿದ್ರೆ ಏನ ಕತೆ?
ಒಂದ್ ನಿಮಿಷ, ಈಗ ನಾವು ದಿನನಿತ್ಯ ನೀರು ತುಂಬಿಸಕ್ ಹೋದಾಗ ಅಲ್ಲಿ ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟು
ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಸೋಷಿಯಲ್ ಮೀಡಿಯಾದಾಗ ಹೇಳ್ತಾರೆ, ಅದಕ್ಕೇನ್ ಕತೆ ಬೆಲೆ ಇದೆ? ನಿಮ್ ಕೆರೆಗೆ ನೀರ್ ತುಂಬಿಸ್ಬೇಕಷ್ಟೇ. ಅದಕ್ಕೆ ಸಚಿವರ ಉತ್ತರ ಹೇಳ್ರಿ,
ಕೆರೆ ನೀರ್ ತುಂಬಿಸೋದಲ್ಲ, ಇದ್ರ ಬಗ್ಗೆ ಬಂದಿರತಕ್ಕಂತ
ಮಾನ್ಯ ಸಭಾಧ್ಯಕ್ಷರೇ,
ಉತ್ತರ ಹೇಳ್ತಾರೆ ಬಿಡಿ.
ಅಪಪ್ರಚಾರವನ್ನ, ಅಪಸ್ವರವನ್ನ ಮತ್ತೆ ಇದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದನ್ನ ಈ ಸದನದಲ್ಲಿ ಮಂತ್ರಿಗಳು ಸದನದ ಗಮನಕ್ಕೂ ತರಬೇಕು.
ಅದ್ ಮಾಡ್ತಾರೆ, ಅಪಸ್ವರ ಮಾಡಕ್ಕೆ ಕೆಲವ್ರು ಇರ್ತಾರೆ, ಮಾಡ್ತಾರೆ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ?
ಅವ್ರು ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಸ್ಪಷ್ಟವಾದಂತ ವೈಜ್ಞಾನಿಕವಾಗಿರ್ತಕ್ಕಂಥ ಇದರಿಂದ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥದ್ದನ್ನ ಏನು ಹಿಂದೆ ಪ್ರೂವ್ ಆಗಿದೆ ಅದನ್ನ ಸದನದ ಗಮನಕ್ಕೆ ತರಬೇಕು ಅಂತ ಹೇಳಿ ಮಾನ್ಯ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತು, ಮಂತ್ರಿಗಳ ಹೇಳ್ರಿ.
ಸಭಾಧ್ಯಕ್ಷರೇ, ಮಂತ್ರಿಗಳೇ, ಒಂದ್ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ನೆಲಮಂಗಲ ಶಾಸಕರು ಶ್ರೀನಿವಾಸ್ ಅವರು ಹೇಳಿದ್ರು, ಈ ಕೊಚ್ಚೆ ನೀರಿನ ಅಪಪ್ರಚಾರ ನನ್ನ ಕ್ಷೇತ್ರದಲ್ಲಿ ನಡೀತಿದೆ, ನಾವು ಕಷ್ಟಪಡ್ತಂದು ಅಂತ. ಇದು ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ಯೋಜನೆ. ಇದು ಮಾಧುಸ್ವಾಮಿಯವರು ಸಣ್ಣ ನೀರಾವರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ಯೋಜನೆಯನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ಆಡಳಿತಾತ್ಮಕ ಅನುಮೋದನೆಯನ್ನ ಕೊಟ್ಟಿದ್ದಂತ ಯೋಜನೆ ಇದು.
ಮಾನ್ಯ ಸಭಾಧ್ಯಕ್ಷರೇ, ಅನುದಾನ ಕೊಟ್ಟಿರ್ಲಿಲ್ಲ, ಹಣ ಕೊಟ್ಟಿರ್ಲಿಲ್ಲ,
ಒಂದ್ ನಿಮಿಷ ಇರಪ್ಪ, ಕೇಳ್ರಿ.
ಅಲ್ಲ, ಹಣ ಬೇಡ,
ಇದು ಒಳ್ಳೆ
ಹಣ ಕೊಟ್ಟಿರ್ಲಿಲ್ಲ ಅಧ್ಯಕ್ಷರೇ.
ಅವ್ರು ಮಾಡಬೇಕಂತ ಹೇಳಿದಾರಲ್ಲ, ಅದನ್ನ ಹೇಳ್ರಿ.
ಹಣ ಕೊಟ್ಟಿದ್ ನಮ್ ಸರ್ಕಾರ, ಹಣ
ಅಲ್ಲ, ಇವ್ರು ರಾಜಕೀಯ
ಅಲ್ರಿ, ಹಣ
ಕೊಟ್ಟಿದ್ ನಮ್
ಮಾನ್ಯ
ಕೊಟ್ಟಿರ್ಲಿಕ್ಕಿಲ್ಲ.
ಸರ್ಕಾರ ಸ್ವಾಮಿ.
ಒಂದು ಸರ್ಕಾರದಲ್ಲಿ ಆಡಳಿತಾತ್ಮಕ
ಸಭಾಧ್ಯಕ್ಷರೇ, ಇದು ರಾಜಕೀಯ.
ಹಣ ಕೊಟ್ಟಿದ್ದು ಮಾನ್ಯ ಮುಖ್ಯಮಂತ್ರಿಗಳಾದಂತ
ಅನುಮೋದನೆ ಸಿಗ್ತತಿ, ನೆಕ್ಸ್ಟ್ ಮಂತ್ ಸರ್ಕಾರ ಹಣ
ಕೇಳ್ರಿ, ಹಣ
ಸಿದ್ದರಾಮಣ್ಣವರು.
ಕೊಡ್ತತಿ.
ಯಾವನಾರು ಕೊಡ್ಲಿ,
ಅವ್ರು ಯಾವತ್ತು ಹಣ ಕೊಡ್ಬೋದಿತ್ತು, ಹಣ
ಅದಕ್ಕೆ ಅವರು ಸಪೋರ್ಟ್
ಅಪ್ರೂವ್ ಮಾಡಿದ್
ಕೊಡ್ದಿರ ಅವ್ರ
ಅದಾರ ಮಾರಾಯ ನಿನಗ.
ಯಾರ್ರಿ?
ಸರ್ಕಾರ ಕ್ಲೈಮ್ ಮಾಡಿದ್ರೆ
ಅಲ್ರಿ ಅಲ್ರಿ, ನಮ್ ಸರ್ಕಾರ ಮಾಡಿದ್ನ ಕಂಡೋರ್ ಗುಟ್ಟಿದ್ ನಮ್ ಗುಟ್ಟಿದ್ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಹೇಳಿದ್ರೆ, ಕಂಡೋರ್ ಗುಟ್ಟಿದ್ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳಕ್ಕಾಗತ್ತಾ?
ಅವರು ಕೂಡ ನಿನ್ ಕೆಲಸ ಮಾಡ್ಲಿಕ್ಕೆ ಸಪೋರ್ಟ್ ಇದ್ದಾರೆ. ಅಲ್ಲ ಆಯ್ತು, ಇದು ಸರಿ ಇದೆ ಬಿಡಿ, ಸರಿ ಇದೆ. ನೀರ್
ಇವತ್ತು
ನಾನು ಹೇಳ್ತೀನಿ ರೀ, ಅಲ್ರಿ, ಇದು ಮಾನ್ಯ
ತುಂಬಿಸ್ಬೇಕು ಒಟ್ಟಾರೆಯಾಗಿ.
ಅಲ್ಲ, ಪ್ರಾಜೆಕ್ಟ್ ಅಪ್ರೂವಲ್ ಮಾಡಿದ್ರೆ ಸಾಕಾಗಲ್ವಲ್ಲ, ಪ್ರಾಜೆಕ್ಟ್ಗೆ ದುಡ್ಡು
ಸಭಾಧ್ಯಕ್ಷರೇ, ಇದು ಅಪಪ್ರಚಾರ. ಯಾರೇ ಕೇಳಿ ಒಂದ್ ನಿಮಿಷ,
ಪ್ರಾಜೆಕ್ಟ್
ಬರ್ಬೇಕಲ್ಲ.
ಅಲ್ಲ ನೀರ್
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಶಾಸಕರು ಏನ್ ಹೇಳ್ತಾರೆ ಕೇಳಲಿ
ನಾನು ಕೇಳಿ,
ಮಾನ್ಯ
ಪಾಪ.
ಇದು
ಸಭಾಧ್ಯಕ್ಷರೇ,
ಮಾನ್ಯ
ಇದು ಕೇಳಿ,
ಮಾನ್ಯ ಸಭಾಧ್ಯಕ್ಷರೇ,
ಶಾಸಕರು ಏನ್ ಹೇಳ್ತಾರೆ ಕೇಳಲಿ. ಪ್ರಾಜೆಕ್ಟ್ ಬಂದ್ರೆ
ಇವರು ರಾಜಕೀಯ
ಮಾನ್ಯ
ಸಾಲಲ್ಲ, ಅದಕ್ಕೆ
ಬೆರೆಸಿದ್ರು
ಸಭಾಧ್ಯಕ್ಷರೇ,
ಸುರೇಶ್ ಗೌಡ್ರ,
ದುಡ್ಡು
ಕೇಳಿ,
ಈಗ
ಬರ್ಬೇಕಲ್ಲ.
ಸುರೇಶ್ ಗೌಡ್ರು
ಆಯ್ತು ಬಿಡಿ,
ಕೇಳಿ ಇರಿ ಮಾನ್ಯ
ಇದ್ರಲ್ಲಿ ಮೂಗ್ ತೋರ್ಸ್ತಕ್ಕಂತ ಅವಶ್ಯಕತೆ ಇಲ್ಲ.
ಇಲ್ಲಿ
ಸಭಾಧ್ಯಕ್ಷರೇ.
ಅವ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ.
Yes, charged about BJP and JDS.
Suresh ಗೌಡ್ರು ಇದ್ರಲ್ಲಿ ಮೂಗ್ ತೋರ್ಸಂತ
ಅದಕ್ಕೆ ನಾನು
ಆಯ್ತಾಯ್ತಾಯ್ತು,
ಅವಶ್ಯಕತೆ ಇಲ್ಲ.
ಕ್ಲಾರಿಫಿಕೇಶನ್
ನೀರ್
ಅವತ್ತು ದುಡ್ಡು ಕೊಡ್ಬೇಕಿತ್ತು ನಮ್ ಸರ್ಕಾರ, ನಿಮ್
ಕೊಡ್ಬೇಕಲ್ಲ ಇಲ್ಲಿ.
ಇಬ್ರು ಕೂಡಿ ನೀರ್
ಸರ್ಕಾರ
I want to give a
ತುಂಬಿಸ್ಬೇಕಷ್ಟೇ.
ಅವತ್ತೇನ್ ಮಾಡ್ತಿತ್ತು ಅಧ್ಯಕ್ಷರೇ?
clarification for that. Wrong message ಹೋಗ್ಬಾರ್ದಲ್ಲ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಶ್ರೀನಿವಾಸ್ ಅವ್ರ ಆಯ್ತು ಬಿಡಿ,
ಸುರೇಶ್ ಗೌಡ್ರು
ನಾನು ಮುಗಿಸ್ತೀನಿ
ಹೇಳಿದಾರೆ, ಕುತ್ಕೊಳ್ರಿ.
ಸದನದವನ್ನ ದಿಕ್ ತಪ್ಸಕ್ಕಂತ ಕೆಲಸ
ಅಧ್ಯಕ್ಷರೇ, ಪಾಪ
ನೀವು ಇನ್ನೊಂದ್ಸಲ ಸಪರೇಟ್ ಆಗಿ ಪ್ರಶ್ನೆ
ಮಾಡ್ತಾವ್ರೆ
ಹೊಸ ಶಾಸಕರು ಏನ್ ಹೇಳ್ತಾರೆ ಕೇಳಿ.
ಹಾಕ್ರಿ. ನೀವು ಇನ್ನೊಂದ್ಸಲ ಸಪರೇಟ್ ಆಗಿ ಗಮನ ಸೆಳೆಯೋದನ್ನ ಹಾಕ್ರಿ, ಅವತ್ತು ಹೇಳೋಣಂತೆ. ಅವ್ರು ಹೇಳಿದಾರೆ, ಮುಗೀತೀಗ.
ಅಧ್ಯಕ್ಷರೇ. ಇದಕ್ಕೆ ಸ್ಪಷ್ಟೀಕರಣ
ನೋಡಿ ಮಾನ್ಯ
ನೆಕ್ಸ್ಟ್
ಕೊಡ್ತೀನಿ.
ಸಭಾಧ್ಯಕ್ಷರೇ,
ಆನಂದ್ KS
ಕೇಳಿ,
ಮಾನ್ಯ
ಕುತ್ಕೊಳ್ರಿ.
ಇದು
ಸಾಕು
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಸಾಕು, ಹೇಳಿದಿರಲ್ಲ, ಕುತ್ಕೊಳ್ರಿ.
ನಮ್ ಸದಸ್ಯರು ಏನ್ ಹೇಳ್ತಾರೆ ಕೇಳಿ ಸ್ವಲ್ಪ.
ಅಲ್ಲ, ನಮ್ಮ ಸದಸ್ಯರ ಕಳಕಳಿ ಅಲ್ಲ, ನಮ್ಮ ಸದಸ್ಯರ ಕಳಕಳಿ.
ಹೇಳಿದಾರೆ, ಸಾಕಷ್ಟು ಹೇಳಿದಾರ.
ಬಿಜೆಪಿ ಅವ್ರು ಸುಳ್ಳು ಹೇಳಿದ್ರು, ನಾವಿದ್ದಾಗ ಅದು ಅವ್ರು ದುಡ್ಡು ಬಿಡುಗಡೆ ಮಾಡಿದಲ್ಲ, ಕೇವಲ ನಾವು ದುಡ್ಡು ಬಿಡುಗಡೆ ಮಾಡೇವಿ ಅಂತ ಹೇಳ್ಯಾರ ಅಷ್ಟೇ.
ಆಯ್ತು ಆಯ್ತು, ಸರಿ ಇದೆ, ಸರಿ ಇದೆ, ಸರಿ ಇದೆ.
ಈಗ ಬಿಜೆಪಿ ಸರ್ಕಾರ ಮಾನ್ಯ
ಸುರೇಶ್ ಗೌಡ್ರ, ಸುರೇಶ್ ಆಯ್ತು ಬಿಡ್ರಿ,
ಯಾರು ಜಾಬಿಂದ ತರಲ್ಲ ಸುರೇಶ್ ಗೌಡ್ರೆ, ಯಾರು ಜಾಬಿಂದ ತರಲ್ಲ. ನಮ್ ಸರ್ಕಾರ ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದಿದ್ಕೆ, ನೆಲಮಂಗಲದ ಬಗ್ಗೆ ಕಮಿಟ್ಮೆಂಟ್ ಇದ್ಕೆ ದುಡ್ಡು ಬಿಡುಗಡೆ ಮಾಡಿದೆ.
ಆಯ್ತು. ದುಡ್ಡು ಬಿಡುಗಡೆ ಮಾಡಿದರೆ ಸಂತೋಷ, ಕೆಲಸ ಆಗ್ಲಿ.
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಸುರೇಶ್ ಗೌಡ್ರಿಗೆ ಅವ್ರ ಹಿರಿಯರು ಒಂದ್ ಮಾತು ಹೇಳ್ತೀನಿ. ಹಿಂದೆ ಬಿಜೆಪಿ ಸರ್ಕಾರ ಅವೈಜ್ಞಾನಿಕವಾಗಿ ಮಾಡಿದಂತ ಎಷ್ಟೋ ಯೋಜನೆಗಳನ್ನ ವಾಪಸ್ ತೆಗೆದುಕೊಳ್ತು ನಮ್ ಸರ್ಕಾರ ಬಂದಾದ್ಮೇಲೆ. ಆರ್ಥಿಕವಾಗಿ ಹೊಡೆತ ಬೀಳ್ತಕ್ಕಂಥದನ್ನ.
ಎಲ್ಲ ನೋಡ್ರಿ, ನಿಮ್ ಸರ್ಕಾರ ಬಂದ್ಮೇಲೆ
ಆದ್ರೆ ಇದು ಒಂದ್ ನಿಮಿಷ ಇರಿ ಗೌಡ್ರೆ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳಾದಂತ
ದಯವಿಟ್ಟು ಈಗ
ಹೇಳಿದಾರಲ್ಲ,
ಸಿದ್ದರಾಮಯ್ಯನವರು ಈ ಯೋಜನೆಯಿಂದ ನೆಲಮಂಗಲ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಹಣ ಬಿಡುಗಡೆ ಮಾಡಿದೆ.
ಅಧ್ಯಕ್ಷರೇ, ಅವ್ರು ಹೇಳೋದು ಅವ್ರು ಹೇಳಿದ್ದಾರೆ, ಇವ್ರು ಹೇಳೋದು ಇವ್ರು ಹೇಳಿದ್ದಾರೆ. ಈಗ ಸಚಿವರು ಉತ್ತರ ಕೊಡ್ಲಿ
ಇಲ್ಲಿ ಹೇಳ್ತಾರೆ
ನಾನು ಒಂದೇ
ದಯವಿಟ್ಟು.
ಬಿಡಿ.
ಸದಸ್ಯರು ಆಯ್ತು,
ಶ್ರೀನಿವಾಸ ಕುತ್ಕೊಳ್ರಿ.
ಒಂದ್
ಅವ್ರ
ಕೇಳಿ,
ನಿಮಿಷ ಸುರೇಶ್
ಅಭಿಪ್ರಾಯ ನಿಮ್ಮ ಅಭಿಪ್ರಾಯ
ಮಾನ್ಯ
ಗೌಡ್ರು ಈ
ಎಲ್ಲರಿಗೂ
ಮಂತ್ರಿಗಳು ಉತ್ತರ ಹೇಳ್ತಾರ
ತರ ಸದನದಲ್ಲಿ ತಪ್ಪು
ಅವಕಾಶ ಕೊಟ್ಟಿದ್ದಾರೆ ಬಿಡಿ. ಈಗ ಅವ್ರು ಉತ್ತರ ಕೊಡ್ಲಿ ಬಿಡಿ.
ಅಲ್ರಿ, ಅವ್ರು ಉತ್ತರ ಕೊಡ್ತಾರೆ.
ಇಲ್ಲ, ನೀವ್ ಹೇಳಿದ ಉತ್ತರ ಹೇಳ್ಬಿಡ್ತೀನಿ ನಾನು ಒಂದೇ
ನಿಮ್ಗೂ ಹೇಳಿದ್ದೀರಾ,
ನೀವ್
ನಿಮಿಷದಲ್ಲಿ.
ಅವ್ರಿಗೂ ಹೇಳಿದ್ದೀರಾ,
ಮಾಡ್ತಕ್ಕಂತ ಅವಶ್ಯಕತೆ ಇಲ್ಲ.
ಇಲ್ಲ,
ಸುರೇಶ್ ಗೌಡ್ರ ಈಗ ಹೇಳಿದಾರೆ
ಸನ್ಮಾನ್ಯ
ದಯವಿಟ್ಟು
ಈಗ.
ಕೂಡ್ರೆ ಗೌಡ್ರೆ,
ಅಲ್ಲ ಆಯ್ತು ಬಿಡಿ, ನೀವು ಆಡಳಿತಾತ್ಮಕ ಅನುಮೋದನೆ ನೀವು ಕೊಟ್ಟಿದ್ದೀರಿ, ಹಣಕಾಸು ಈ ಸರ್ಕಾರ ಬಿಡುಗಡೆ ಮಾಡಿದೆ, ಸರಿ ಇದೆ,
ದಯವಿಟ್ಟು ಸುರೇಶ್ ಗೌಡ್ರೆ,
ನೀವೆಲ್ಲ.
ಸರಿ ಇದೆ. ಮಂತ್ರಿಗಳು ಉತ್ತರ ಕೊಡ್ತಾರೆ, ಕೂತ್ಕೊಳ್ರಿ.
ಕ್ವಶನ್ ಹಾಕಿದ್ರು ಅವಾಗ ಕೃಷ್ಣ
ಸಭಾಧ್ಯಕ್ಷರೇ, ತಾವು ಅವ್ರಿಗೆಲ್ಲ ಅವಕಾಶ ಕೊಟ್ಟಿದ್ದೀರಾ,
ಆಯ್ತು ಬಿಡ್ರಿ, ಅದಕ್ಕೆ ಯಾಕೆ ಇದನ್ನ ಮಾಡಿದ್ರಿ, ಟೈಮ್ ವೇಸ್ಟ್
ಬೈರೇಗೌಡ್ರೆ ಉತ್ತರ ಕೊಟ್ಟಿದ್ದಾರೆ.
ಮುಂದುವರಿಸಿ, ಮುಂದೆ ಹೋಗ್ಲಿ,
ಮಾಡ್ತೀರಿ? ಈಗ ಮಂತ್ರಿಗಳು ಉತ್ತರ ಕೊಡ್ತಾರೆ, ಕೂತ್ಕೊಳ್ಳಿ.
ನೀವೇ ಉತ್ತರ ಕೊಟ್ಟಿರ ಚೆನ್ನಾಗಿದೆ ಅಂತ ಅವರು ಗೊಂದಲ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಆಯ್ತು ಕೂತ್ಕೊಳ್ರಿ.
ಜನ ಅಪಪ್ರಚಾರ ಮಾಡಿರೋದು ನಮ್ ತಪ್ಪ ಅದು ಜನಗಳು.
ಆಯ್ತು. ನಿಮ್ಮ ಅಭಿಪ್ರಾಯ ಹೇಳಿದಿರಿ,
ಸರ್ ಒಂದ್
ಹೇಳಿದಿರಿ,
ತಕರಾರಿಲ್ಲ,
ನಿಮಿಷ
ಅದಕ್ಕೆ ನಾವು ನಿಮ್ಮನ್ನ ಅವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ವರದಿ ತರಿಸಿ ಇದು ಬಹಳ ಶುದ್ಧವಾಗಿದೆ ಅಂತೇಳಿ
ತಕರಾರಿಲ್ಲ, ತಕರಾರಿಲ್ಲ. ಆಯ್ತು ಆಯ್ತು, ಸಚಿವರು
ಸರಿ ಇದೆ ಗೌಡ್ರೆ.
ಸರ್ಟಿಫಿಕೇಟ್ ಕೊಟ್ಟಿದ್ದೀರಾ.
ಉತ್ತರ ಕೊಡ್ತಾರೆ.
ಈಗ ಕೆಲಸನೂ ಆಗ್ತಾ ಇದೆ.
ಇದು ನನ್ನ ಕ್ಷೇತ್ರಕ್ಕೂ ಸೇರಿದೆ.
ಈಗ ನೀವು ಹೇಳಿದಿರ ಕೆಲಸನೂ ಮಾಡಿದಾರೆ ಅಂತ ಅವರು ಹೇಳ್ತಾ ಇದಾರೆ, ಮಂತ್ರಿಗಳು ಉತ್ತರ
ಶ್ರೀನಿವಾಸ್ ದಯವಿಟ್ಟು ಕೂತ್ಕೊಳ್ಳಿ, ಶ್ರೀನಿವಾಸ್ ದಯವಿಟ್ಟು ಕೂತ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ದಯವಿಟ್ಟು.
ಅಲ್ಲ, ನನಗೆ
ಹೇಳ್ತಾರೆ, ಕೇಳ್ರಿ.
ಇದು ನಿಮ್ಮದಲ್ಲ,
ಸರ್, ಒಂದೇ ಪ್ರಶ್ನೆ ನಂದು.
ಸಚಿವರಿಗೆ ವಿನಂತಿ ಮಾಡೋದು,
ದಯವಿಟ್ಟು ಕೂತ್ಕೊಳ್ಳಿ.
ಶ್ರೀನಿವಾಸ್ ಸಾಕು ಕುತ್ಕೊಳ್ರಿ, ಕುಂತ್ಕೊಂಡು ನೀನ್ ಸಪರೇಟ್ ಆಗಿ ಪ್ರಶ್ನೆ ಹಾಕು.
ಎರಡನೇ ಹಂತದ ಏನಿದೆ ಯೋಜನೆ ಅದು ನನ್ನ ಕ್ಷೇತ್ರಕ್ಕೂ ಸೇರುತ್ತೆ.
ಈಗ ಅವ್ರು ಹಾಕಿದ್ರೆ ನೀವು ಕೇಳೋದ್ ಬೇಡ ಸರ್, ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಕೇಳಿರ್ತಕ್ಕಂಥ ವಿಷಯ ಬೇರೆ. ಈ ವೃಷಭ ವ್ಯಾಲಿ ಬಗ್ಗೆ ಪ್ರಾರಂಭ ಮಾಡಿದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ ಶ್ರೀಮಾನ್ ಸುರೇಶ್ ಗೌಡರು. ಅವ್ರು ಇರ್ತಕ್ಕಂಥದ್ದು ನಮ್ಗೆ ಅಪಪ್ರಚಾರ ಆಗ್ತಾ ಇದೆ. ಎರಡು ಏನು ವೃಷಭ ವ್ಯಾಲಿಯಿಂದ ನಾವು ಹೊಸದಾಗಿ ಮಾಡ್ತಾ ಇದ್ವಿ, ಅದಿನ್ನೂ ಪ್ರಾರಂಭ ಆಗಿಲ್ಲ. ಈಗಾಗಲೇ ಈ ನೀರನ್ನು ತ್ಯಾಜ್ಯ ನೀರು ನಾವು ಕೊಡ್ತಕ್ಕಂಥದ್ದು BWSಲಿಂದ ಅವ್ರು ಎರಡನ್ನೂ ಟ್ರೀಟ್ಮೆಂಟ್ ಮಾಡಿ ಕೊಡ್ತಕ್ಕಂಥ 2018ರಲ್ಲಿ
ಸರ್.
ಕಾನ್ಸ್ಟಿಟ್ಯೂನ್ಸಿ ದೊಡ್ಡದಾಗಿ ಚರ್ಚೆ ನಡೀತಾ ಇದೆ
ಶ್ರೀಮಾನ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ KC valley, ಆಮೇಲೆ ಮುಂದುವರೆದು HN valley ಪ್ರಾರಂಭ ಆಗಿ ಅನೇಕ ನೂರಾರು ಕೆರೆಗಳಿಗೆ ನಾವು ನೀರು ತುಂಬಿಸ್ತಾ ಇದ್ವಿ. ಆ ಭಾಗದಲ್ಲಿರ್ತಕ್ಕಂಥ ಜನರ ಅನುಭವಗಳಿಗೆ ನಾವು ಈಗಾಗಲೇ ಸ್ಪಷ್ಟವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ. ಮತ್ತು ಜನರು ಎಲ್ಲೆಲ್ಲಿ ನೀರು ಹೋಗ್ತಾ ಇದೆ ಇನ್ನು ಎಲ್ಲ ಕಡೆ ಈಗ ಕೃಷ್ಣಪ್ಪನವರೇ ಕೇಳಿದ್ರು, ಹೊಸ ಕೆರೆಗೆ ನೀರು ಕೊಡಬೇಕು ಅಂತೇಳಿ, ಅಂತರ್ಜಲ ಇಂಪ್ರೂವ್ ಮಾಡಬೇಕು, ಆ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ. ಅಂಥ ಸಂದರ್ಭದಲ್ಲಿ ಅವ್ರ ಕ್ಷೇತ್ರದಲ್ಲಿ ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಎಂಬುದು ಅವ್ರದ್ದು ಉದ್ದೇಶ. ಅದಕ್ಕೇನು ಅವಕಾಶ ಇಲ್ಲ, ಇನ್ನು ನೀರು ಬರಲಿಕ್ಕೆ ಇನ್ನು ಸಮಯ ಆಗ್ತದೆ ನಿಮಗೆ. 1081 ಕೋಟಿದು ಈ ಕ್ಯಾಬಿನೆಟ್, ಹೊಸ ಕ್ಯಾಬಿನೆಟ್ ಬಂದ ನಂತರ ನಾವು ಅದನ್ನು ಅಪ್ರೂವ್ ಮಾಡಿ ಕ್ಲಿಯರ್ ಮಾಡಿ ಟೆಂಡರ್ ಕರೆದು ಕೆಲಸ ಒಪ್ಪಿಸಿರ್ತಕ್ಕಂಥದ್ದು. ಕೆಲಸ ಪ್ರಾರಂಭ ಆಗಿದೆ. ಇದು ಮೂರನೇದು ವೃಷಭಾವತಿ ವ್ಯಾಲಿ. ಹಾಗಾಗಿ ನೀರು ಬಂದ ನಂತರ ಅವರಿಗೆ ಅಲ್ಲಿ ನೀರು ಟೆಸ್ಟ್ ಮಾಡಿಸಿ, ನಮ್ಮ ರೆಗ್ಯುಲರ್ ಆಗಿ ಪ್ರತಿನಿತ್ಯ ಟೆಸ್ಟ್ ಮಾಡಿಸ್ತೀವಿ ನಾವು. ರಾಷ್ಟ್ರ ಮಟ್ಟದ ವಿಜ್ಞಾನ ಸಂಸ್ಥೆಯಿಂದಲೇ ಪ್ರತಿ ನಿಮಿಷ KC ವ್ಯಾಲಿನಲ್ಲಿ, HN ವ್ಯಾಲಿನಲ್ಲಿ ಅದ್ರ ನೀರು ಸ್ವಚ್ಛತೆ ಬಗ್ಗೆ ಸರ್ಟಿಫಿಕೇಟ್ ಮಾಡಿಸ್ತೀವಿ. ಹಾಗಾಗಿ ಯಾವುದೇ ಇದ್ರೂ ಸಹಿತ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡಲಿಕ್ಕೆ ಇಲಾಖೆ ಮತ್ತು ಸರ್ಕಾರ ಸಿದ್ಧರಿದೆ.
ಸರ್. ಇದ್ರ ಮಧ್ಯದಲ್ಲಿ ಮಾನ್ಯ
ಸುರೇಶ್ ಯಾಕೆ ನಿಲ್ತೀರಿ? ನಿಲ್ಲಿ ಸುರೇಶ್ ಅವರೇ, ಸುರೇಶ್ ಅವರೇ ನೋಡಿ, ಮಧ್ಯೆ ಮಧ್ಯೆ ಎದ್ದು ನಿಂತು ಮಾತಾಡಬೇಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ನೀವು ಬರೆದು ಕೊಟ್ಟಿದ್ದೀರಾ, ಗಮನ ಸೆಳೆ ಅದು ಗಮನ ಸೆಳೆ ನೀರು ನೀವು ಬಜೆಟ್ ಅಲ್ಲಿ ಮಾತಾಡಿ. ಈಗ ಅವ್ನು ಗಮನ ನೋಡಿ, ಗಮನ ಸೆಳೆದದ್ದು ಈಗ ಶ್ರೀನಿವಾಸ್ ಅವ್ರ ಅಸೆಂಬ್ಲಿಗೆ ಬರುವುದೇ ಅಪರೂಪ, ಬಂದೇ ಇದ್ದು ಮಾತಾಡೋದು ಅದಕ್ಕಿಂತ ಅಪರೂಪ.
ಸರ್, ದಿನ
ಅದರ ಮತ್ತೆ ನೀವು ಆಗಾಗ ಅಲ್ಲಿ ಉಪದ್ರ ಮತ್ತೆ ಆಗುದು ಹೇಗೆ? ಮತ್ತೆ ಅವ್ನು ಬರ್ಲಿಕ್ಕೆ ಇಲ್ಲ ಇನ್ನು ಮುಂದಕ್ಕೆ ಕೇಳಿಬಿಡಪ್ಪ.
ಸರ್ ಸರ್ ಸದಸ್ಯರಾದಂತ ಸುರೇಶ್ ಗೌಡ್ರು ಸದನದಲ್ಲಿ ಪಾಪ ಅವ್ರ ಶಿಷ್ಯರನ್ನೆಲ್ಲ ಅಲ್ಲಿ ಹೋರಾಟಕ್ಕೆ ಬಿಟ್ಟವ್ರೆ, ಈ ಕೆರೆ ನೀರ್ ಸರಿ ಇಲ್ಲ ಅಂತ.
ಓಕೆ, ಈಗ
ಆದ್ರೆ ಸದನದಲ್ಲಿ ಎದ್ಬಿಟ್ಟು ಇದು ನಮ್ ಸರ್ಕಾರದ ಯೋಜನೆ ಅಂತ ಹೇಳ್ತಾವ್ರೆ.
ಆಯ್ತು, ಅದು ಬಿಡಪ್ಪ. ನೀ ಶ್ರೀನಿವಾಸ್ ಯಾವ್ದಕ್ಕೆ
ಸಭಾಧ್ಯಕ್ಷರೇ, ಏನೆಲ್ಲ
ಒಂದ್ ನಿಮಿಷ ಸರ್,
ಗಮನ, ನೀವು ಯಾಕೆ ಮಾತಾಡ್ತೀರಿ?
ಮಾತಾಡ್ತಾರೆ ಇವರು
ಬೇರೆ ಕೆಲಸ ಇಲ್ಲ ನಮ್ಗೆ ಅಲ್ಲಿ.
ಸರ್ ಸರ್ ಸರ್, ನನ್ನ ಕ್ಷೇತ್ರದ ಸಮಸ್ಯೆ
ಅಂದ್ರೆ ನಮ್ಮ ಶಿಷ್ಯರು ಇವ್ರ ಹತ್ರ
ಆಯ್ತು, ಕೂತ್ಕೊಳ್ಳಿ.
ಸರ್ ಇದು.
ನೆಕ್ಸ್ಟ್ ದರ್ಶನ್ ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯ ಇಲ್ಲ.
ಅವ್ರು ಅಲ್ಲಿರೋ ಜನಗಳ ಸಮಸ್ಯೆ ಮಾತಾಡ್ತಾರೆ ಅವರು.
ಎಂ ಕೃಷ್ಣಪ್ಪ ಆಯ್ತಾ. ಉಮನಾಥ್ ಕೋಟ್ಯಾನ್ Anand case, Anand case, Anil Chikmadu.
ಸನ್ಮಾನ್ಯ ಅಧ್ಯಕ್ಷರೇ, 73 ಅಡಿಯಲ್ಲಿ ಮಾನ್ಯ ಅರಣ್ಯ ಮತ್ತು ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಗಮನ ಸೆಳೆಯಲು ಬಯಸ್ತೀನಿ. ಮಾನ್ಯ ಅಧ್ಯಕ್ಷರೇ, ವಿಷಯ ಇಷ್ಟೇ. ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಮತ್ತು ನಂಜನಗೂಡು ತಾಲೂಕಿನ ಗಡಿ ಪ್ರದೇಶದಲ್ಲಿ ಎಡೆಯಾಲ ವ್ಯಾಪ್ತಿಗೆ ಬರತಕ್ಕಂಥ ಬಂಡೀಪುರ ಹುಲಿ ಸಂರಕ್ಷಣೆ ಪ್ರದೇಶದಲ್ಲಿ ಬೆಲ್ಲದಕುಪ್ಪೆ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಕಳೆದ 2 ವರ್ಷದಿಂದ ಧಾರ್ಮಿಕ ದತ್ತು ಇಲಾಖೆಗೆ ವಶಕ್ಕೆ ಪಡೆದ ನಂತರ ಶತಮಾನಗಳಿಂದ ಆಚರಿಸ್ತಾ ಬರ್ತಕ್ಕಂಥ ಪದ್ಧತಿಯನ್ನ ಈಗ ಅರಣ್ಯ ಇಲಾಖೆಯಿಂದ ರದ್ದುಗೊಳಿಸಿರ್ತಕ್ಕಂಥದ್ದು ತಾಲೂಕಿನ ಭಕ್ತಾದಿಗಳಿಗೆ ಒಂದು ಆ ಭಾವನೆಗೆ, ಅವರ ಒಂದು ಭಾವನೆಗೆ ಒಂದು ಉಂಟಾಗ್ತದೆ. ಆದ್ರಿಂದ ಮಾನ್ಯ ಸಚಿವರು ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಇದರ ಒಂದು ಎರಡು ಕ್ಲಾರಿಫಿಕೇಶನ್ನ ಮಾನ್ಯ ಮಂತ್ರಿಗಳಲ್ಲಿ ನಾನು ಕೇಳಲು ಬಯಸ್ತೀನಿ. ಮಾನ್ಯ ಮಂತ್ರಿಗಳಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಅಲ್ಲಿ ಗಮನ ಸೆಳೆಯಿರಿ, ಸಮಸ್ಯೆ ನಿಮ್ಮದು.
ಯಾಕಂದ್ರೆ ನಮ್ಮ ಒಂದು ತಾಲೂಕಿಗೆ ಬಹಳಷ್ಟು ನಾವು ಹುಲಿ ಮಾನವನ ಏನು ಹಾನಿಯಾಗ್ತಿತ್ತು ಪ್ರಾಣಿಗಳಿಂದ. ಈಗ ರೈಲ್ವೆ ಬ್ಯಾರಿಗೇಟ್ಗೆ ಸುಮಾರು 30 ಕಿಲೋಮೀಟರ್ ಅಷ್ಟು ರೈಲ್ವೆ ಬ್ಯಾರಿಗೇಟ್ನ ನಮಗೆ ಕೊಟ್ಟಿದ್ದಾರೆ ಕಳೆದ 2 ವರ್ಷದಿಂದ. ಆದ್ರಿಂದ ಸ್ವಲ್ಪ ಸಮಸ್ಯೆಗೆ ಉತ್ತರ ನಮಗೆ ಸಿಕ್ಕಿದೆ. ಇಲ್ಲಿ ನಾವು ಎದುರಿಸ್ತಕ್ಕಂಥ ಸಮಸ್ಯೆ, ಇಲ್ಲಿ 40 ವರ್ಷದಿಂದ ಆ ಒಂದು ಒಳಗಡೆ ಪ್ರವೇಶಕ್ಕೆ ಬಿಡ್ತಿದ್ರು. ಒಂದು ಟ್ರಸ್ಟ್ನ ವತಿಯಿಂದ ಜಾತ್ರೆ ಮಹೋತ್ಸವ ನಡೀತಿತ್ತು. ಬಹಳ ವಿಜೃಂಭಣೆಯಿಂದ 2 ಲಕ್ಷ 3 ಲಕ್ಷ ಜನ ಪ್ರತಿ ವರ್ಷ ಹೋಗ್ತಿದ್ರು ಅಧ್ಯಕ್ಷರೇ.
ಆಯ್ತು ಈಗ.
ಆದ್ರೆ ಈ ಸತಿ ನಾವು ಕಳೆದ ಶಿವರಾತ್ರಿ ದಿವಸ ನಾವೇ ಕರೆ ಮಾಡಿ ಯಾವುದೇ ಕಾರಣಕ್ಕೂ ಅಲ್ಲಿ ಒಳಗಡೆ ಬಿಡ್ತಿರ್ಲಿಲ್ಲ. ಆದ್ರೆ ಇದಕ್ಕೆ ಶಾಶ್ವತವಾಗಿ ನಾವು ಇದಕ್ಕೆ ಪರಿಹಾರವನ್ನ ಖಂಡಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಇಲ್ಲೇ ನಮ್ಮ ಮುಜರಾಯಿ ಸಚಿವರು ಇದ್ದಾರೆ, ಅರಣ್ಯ ಇಲಾಖೆ ಸಚಿವರಿದ್ದಾರೆ. ಪ್ರತಿ ದಿವಸ ನಾವು ಈ ಸಮಸ್ಯೆನ ಎದುರಿಸ್ತಿದೀವಿ. ನನ್ನ ಒಂದು ಒತ್ತಾಯ ಇಷ್ಟೇ ಅಧ್ಯಕ್ಷರೇ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಯಾವ ರೀತಿ ಭಕ್ತಾದಿಗಳಿಗೆ ದೇವರ ದರ್ಶನ ಮಾಡಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾರೆ, ಮತ್ತೆ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲೂ ಯಾವ ರೀತಿ ಅವಕಾಶವನ್ನ ಕೊಡ್ತಾರೆ, ಇಮೂತ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೂ ಕೂಡ ಯಾವ ರೀತಿ ಭಕ್ತಾದಿಗಳಿಗೆ ಅವಕಾಶವನ್ನ ಕೊಡ್ತಾರೆ, ಅದೇ ರೀತಿ ನಮಗೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರನ್ನ ಗಮನಕ್ಕೆ ಸೆಳೆಯಕ್ಕೆ ನಾನು ಬಯಸ್ತೀನಿ ಅಧ್ಯಕ್ಷರೇ.
ಓಕೆ ಓಕೆ.
ಸನ್ಮಾನ್ಯ ಸಭಾಪತಿಗಳೇ, ಮೈಸೂರು ಜಿಲ್ಲೆ ಸರಗೂರು ತಾಲೂಕು ಹಾಗೂ ನಂಜನಗೂಡು ಗಡಿ ಪ್ರದೇಶದಲ್ಲಿನ ಈ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಹೆಡಿಯಾಲ್ ವಿಭಾಗದಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನ ಕಳೆದ 2 ವರ್ಷಗಳಿಂದ ಇವತ್ತು ಎಂಡೋಮೆಂಟ್ ಇಲಾಖೆಗೆ ವಹಿಸಲಾಗಿದೆ. ಮತ್ತೆ ಮಾನ್ಯ ಸಭಾಧ್ಯಕ್ಷರೇ, ಈ ದೇವಸ್ಥಾನವು ನಮ್ಮ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಅತ್ಯಂತ ಕ್ರಿಟಿಕಲ್ ಕೋರ್ ಟೈಗರ್ ಹ್ಯಾಬಿಟ್ಯಾಟ್ ಪ್ರದೇಶದಲ್ಲಿ ಬರ್ತದೆ. ಲಕ್ಷಾಂತರ ಜನ ಜಾತ್ರೆಗೆ ಇನ್ನಿತರ ಪೂಜೆ ಭಕ್ತಿಯಿಂದ ಅಲ್ಲಿ ಹೋಗ್ತಾರೆ.
ಹೀಗಾಗಿ ಇವತ್ತು ನಾವು ನ್ಯಾಷನಲ್ ಟೈಗರ್ ರಿಸರ್ವ್ ಏನೊಂದು ನಿಯಮಾವಳಿಗಳಿದೆ ನಮ್ಮಲ್ಲಿ, ಟೈಗರ್ ಕಾನ್ಸರ್ವೇಷನ್ ಅಥಾರಿಟಿ ನಿಯಮಾವಳಿಗಳ ಪ್ರಕಾರ ಇವತ್ತು ಭಕ್ತಾದಿಗಳಿಗಾಗಲಿ ಅಥವಾ ಬೇರೆಯವರಿಗೆ ಅಲ್ಲಿ ಪ್ರವೇಶ ಎಲ್ಲ ನಿರ್ಬಂಧ ಇದೆ. ಆದಾಗ್ಯೂ ಇವತ್ತು ಅಲ್ಲಿ ರೆಗ್ಯುಲೇಟ್ ಮಾಡಿ ಯಾವುದೇ ರೀತಿಯ ಹೆಚ್ಚಿನ ಸಂಖ್ಯೆಯಲ್ಲಿ ಜನರ ಮತ್ತು ವಾಹನಗಳ ಓಡಾಟದಿಂದ ಪರಿಸರ ಮಾಲಿನ್ಯ ಆಗಬಾರದು, ಪ್ರವಾಸಿಗರು ಬಳಸುವ ಬೀಡಿ, ಸಿಗರೆಟ್ ಮತ್ತು ಇತರ ವಸ್ತುಗಳಿಂದ ಅರಣ್ಯಕ್ಕೆ ಆಕಸ್ಮಿಕ ಬೆಂಕಿ ಅವಘಡಗಳು ಸಂಭವಿಸಬಾರದು, ವನ್ಯಪ್ರಾಣಿಗಳಿಂದ ಜನರಿಗೆ ದಾಳಿ ಸಂಭವಿಸುವ ಸಾಧ್ಯತೆ ಇರ್ತದೆ, ಘನತ್ಯಾಜ್ಯ ವಸ್ತುಗಳಿಂದ ವನ್ಯಪ್ರಾಣಿಗಳ ಆವಾಸಸ್ಥಾನಕ್ಕೆ ಧಕ್ಕೆಯಾಗುವ ವನ್ಯಪ್ರಾಣಿಗಳ ಸ್ವತಂತ್ರ ಚಲನವಲನಕ್ಕೆ ತೊಂದರೆ ಆಗುವಂತಹ ಸಂಭವ ಇದೆ. ಯಾತ್ರಿಕರು, ಮಂಗಗಳು ಹಾಗೂ ಇತರ ವನ್ಯಪ್ರಾಣಿಗಳಿಗೆ ಆಹಾರ ಪದಾರ್ಥಗಳನ್ನು ನೀಡುವುದರಿಂದ ಅವುಗಳ ಆರೋಗ್ಯಕ್ಕೆ ಹಾನಿ ಹಾಗೂ ಮಾನವ ವನ್ಯಜೀವಿ ಸಂಘರ್ಷ ಸಂಭವಿಸಬಹುದು. ಇವೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ಜಾತ್ರೆ ಆಗುವಂತಹ ಸಂದರ್ಭದಲ್ಲಿ ಇವತ್ತು ಖಾಸಗಿ ವಾಹನಗಳ ಪ್ರವೇಶ ನಿರ್ಬಂಧ ಮಾಡಲಾಗಿದೆ. ಆದರೆ ಇವತ್ತು ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಸಾರ್ವಜನಿಕರಿಗೆ ಈ ಧಾರ್ಮಿಕ ಆಚರಣೆ ಮಾಡಲಿಕ್ಕೆ ಸುಮಾರು 80ರಿಂದ 100 KSRTC ವಾಹನಗಳ ಮುಖಾಂತರ ಹಂತ ಹಂತದಲ್ಲೇ 500-500 ಜನರಿಗೆ ಭಕ್ತಾದಿಗಳಿಗೆ ಒಳಗೆ ಪ್ರವೇಶ ಕೊಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಸುಮಾರು 200 ಜನ ಸಿಬ್ಬಂದಿಗಳು ಅಲ್ಲಿ ಇವತ್ತು ನಾವು ನಿಯೋಜನೆ ಮಾಡಿದ್ದೇವೆ. ಮತ್ತೆ ಅವಶ್ಯಕತೆ ಬಿದ್ದರೆ ಇನ್ನೂ ಹೆಚ್ಚಿನ ಒಂದು ವಾಹನಗಳನ್ನು ಜಾತ್ರೆ ಸಮಯದಲ್ಲಿ ಉಪಯೋಗ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಅದೇ ರೀತಿಯಲ್ಲಿ ಇಂಥ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲ ಭಕ್ತಾದಿಗಳು ಬಂದಂಥ ಸಂದರ್ಭದಲ್ಲಿ ಕಾಲ್ತುಳಿತ ಆಗುವಂಥ ಸಂಭವನೂ ಇರ್ತದೆ. ಅದಕ್ಕೆ ಕೆಲವೊಂದು ನಿರ್ಬಂಧಗಳನ್ನು ಹೇರಿ ಆ ಭಕ್ತಾದಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಪ್ರವೇಶ ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಈಗ ಗೌರವಾನ್ವಿತ ಸದಸ್ಯರು ಏನು ಈಗಾಗಲೇ ತಮ್ಮ ಒಂದು ಅನಿಸಿಕೆ ಹೇಳಿದ್ದಾರೆ. ಇನ್ನು ಹೆಚ್ಚಿನ ಒಂದು ಅಲ್ಲಿ ವ್ಯವಸ್ಥೆ ಮಾಡುವಂಥದ್ದು ಅವಶ್ಯಕತೆ ಇದ್ದರೆ ನಾನೊಂದು ಸಭೆ ಮಾಡಿ ಮತ್ತೆ ಸದಸ್ಯರಿಗೂ ಆಹ್ವಾನ ಮಾಡಿ ಅವರ ಸಲಹೆಗಳನ್ನು ತೆಗೆದುಕೊಂಡು ನಮ್ದೇನು ನ್ಯಾಷನಲ್ ಟೈಗರ್ ರಿಸರ್ವ್ ಅಥಾರಿಟಿಯ ನಿಯಮಾವಳಿಗಳಿದೆ ಅದರ ಅನುಸಾರ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಏನು ಅವ್ರು ಉತ್ತರವನ್ನು ನೀಡಿರೋ ರೀತಿ ಇದುವರೆಗೂ ಯಾವುದೇ ರೀತಿ ಘಟನೆಗಳು ನಡೆದಿಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಯಾವುದೇ ರೀತಿ ಒಂದು ಬೆಂಕಿ ಅವಘಡ ಇರ್ಬೋದು, ಬೇರೆ ರೀತಿ ಭಕ್ತಾದಿಗಳು ಹೋದಂತ ಸಂದರ್ಭದಲ್ಲಿ ಆ ವರ್ತನೆಗಳು 72ರಿಂದ ಏನ್ ರೂಲ್ಸ್ ಬಂದಿದೆ ಅಲ್ಲಿಂದ 50 ವರ್ಷದಿಂದ ನಾವು ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದೀವಿ. ನಾವು ಕೇಳ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ, ನಮ್ಗೆ ಬೆಂಗಳೂರಿಂದನೂ ಬರ್ತಾರೆ, ಮೈಸೂರಿಂದನೂ ಬರ್ತಾರೆ, ದಿನನಿತ್ಯ ಆ ದೇವಸ್ಥಾನಕ್ಕೆ ಪ್ರವೇಶ ಮಾಡಕ್ಕೆ ಅವಕಾಶವನ್ನ ಕಲ್ಸ್ಕೊಡ್ಬೇಕು. ಮೊದ್ಲಿಂದ ಯಾವ ರೀತಿ ಜಾತ್ರೆ ಸಂಪ್ರದಾಯವಾಗಿ ನಡ್ಕೊ ಬರ್ತಿದ್ರು ಇದ್ರ ಬಗ್ಗೆ ನಾವು ಪ್ರತಿ ವರ್ಷ ಜಿಲ್ಲಾಧಿಕಾರಿ ಸಮ್ಮುಖದಲ್ಲಿ ಮೀಟಿಂಗ್ ಮಾಡ್ತೀವಿ. ಮನೆ ಇಬ್ರು ಸಚಿವರು ಇಲ್ಲೇ ಇದ್ದಾರೆ. ಇದನ್ನ ಹೈಪರ್ ಕಮಿಟಿ ಮೀಟಿಂಗ್ ಅಲ್ಲಿ ಒಂದು ಡಿಸೈಡ್ ಮಾಡಿ ಪ್ರತಿನಿತ್ಯ ಅಲ್ಲಿ ಭಕ್ತಾದಿಗಳಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಮನವಿ ಮಾಡ್ತೀನಿ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಭಕ್ತಾದಿಗಳ ಪ್ರವೇಶಕ್ಕೆ ಅನುಕೂಲಕರವಾಗುವಂಥ ರೀತಿಯಲ್ಲಿ ಇದನ್ನು ಇನ್ನೂ ಹೆಚ್ಚಿನ ಅವರಿಗೆ ಸರಳೀಕರಣ ಮಾಡುವಂಥ ರೀತಿಯಲ್ಲಿ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಅವರಿಗೆ ಪ್ರವೇಶ ಕೊಡಲಿಕ್ಕೆ ನಾನು ಸೂಕ್ತವಾದಂಥ ನಿರ್ದೇಶನವನ್ನು ಕೊಡ್ತೇನೆ.
Shri N H Konareddy.
ಅಲ್ಲ, ಮನೆ ಅಧ್ಯಕ್ಷ, ಈಗ ತಿರುಪತಿ ಐತಿ, ಅದೇ ರೀತಿ ಶ್ರೀಶೈಲ ಐತಿ ಆಂಧ್ರದಲ್ಲಿ, ಅವು ಕೂಡ ಫಾರೆಸ್ಟ್ ಅಲ್ಲಿ ಇರುವಂತ ಟೆಂಪಲ್ಗಳು. ಅಲ್ಲಿ ಕೂಡ ಸಾಕಷ್ಟು ಜನ ಹೋಗ್ತಾರ.
ಆಯ್ತು,
ಅಲ್ಲಿ ಅವ್ರ ಏನ್ ಸಿಸ್ಟಮ್ ಮಾಡ್ಯಾರ ನೋಡ್ರಿ, ಆ ಟೈಪ್ ಇಲ್ಲೇನ್ರ Male Mahadeshwara ದೊಡ್ಡ
ಓಕೆ, ಮಾಡ್ತಾ don't worry. N H Konareddy.
ಮಾನ್ಯ ಸಭಾಧ್ಯಕ್ಷರೇ, ಧಾರವಾಡ ಜಿಲ್ಲೆಯ ನವಲಗುಂದ ವಿಧಾನಸಭಾ ಕ್ಷೇತ್ರದ ಅಣ್ಣಿಗೇರಿ ಪಟ್ಟಣಕ್ಕೆ ಒಳಚರಂಡಿ ಯೋಜನೆ ಜಾರಿ ಮಾಡಲು ನಾನು ಮಾನ್ಯ ನಗರಾಭಿವೃದ್ಧಿ ಸಚಿವರ ಗಮನವನ್ನು ಸೆಳೆಯುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಪಟ್ಟಣದಲ್ಲಿ ಪ್ರಸ್ತುತ ಒಳಚರಂಡಿ ವ್ಯವಸ್ಥೆ ಇರುವುದಿಲ್ಲ ಸಭಾಧ್ಯಕ್ಷರೇ. 2040ರ ಜನಸಂಖ್ಯೆಗೆ ನಾವು ಅನುಗುಣವಾಗಿ ಇದನ್ನು ಮನಸ್ಸಲ್ಲಿಟ್ಕೊಂಡು 37,600 ಮತ್ತು 2050ಕ್ಕೆ ಸುಮಾರು 43,000 ಜನ ಇಲ್ಲಿ ಇರ್ಬೋದು ಅಂತ ಒಂದು ಅಂದಾಜು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಇದಕ್ಕೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ 124 crores 124 ಕೋಟಿಗಳ ವೆಚ್ಚದಲ್ಲಿ ಒಳಚರಂಡಿ ಯೋಜನೆಯನ್ನು ಕೈಗೆತ್ಕೋಬೇಕು ಅಂತ ಹೇಳ್ಬಿಟ್ಟು DPR ಮಾಡಿ ಇದನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ. ಇದು ಸ್ವೀಕೃತ ಆಗಿದೆ ಸಭಾಧ್ಯಕ್ಷರೇ. ಆದರೆ ಮತ್ತೆ ಇದನ್ನು ಹೊಸ PWD act ಪ್ರಕಾರ ಮತ್ತೆ ಪರಿಷ್ಕೃತವಾಗಿ ಮಾಡಬೇಕು ಅಂತ ಹೇಳಿ 2024ರಲ್ಲಿ ಮಂಡಿಗೆ ಸೂಚಿಸಿದ್ದೀವಿ ಸಭಾಧ್ಯಕ್ಷ. ಇನ್ನೊಂದು ಅಂದಾಜು ಪಟ್ಟಿ ಮಾಡ್ತಾ ಇದ್ದಾರೆ.
Okay,
KDFC ವತಿಯಿಂದ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಅಣ್ಣಿಗೇರಿ ಪಟ್ಟಣ ಒಳಚರಂಡಿ ಇದಕ್ಕೆ ಒಂದು 3 ಕೋಟಿ 78 ಲಕ್ಷದಲ್ಲಿ DPR ಮಾಡಿದ್ವಿ ಮತ್ತು ಇದಕ್ಕೂ DPR ready ಮಾಡಿದ್ವಿ ಸಭಾಧ್ಯಕ್ಷ. ಹೊಸ ಪರಿಷ್ಕೃತ ನಮಗೆ DPR ಸಿಕ್ಕಿದ ಮೇಲೆ ಇದನ್ನು ಫೈನಾನ್ಸ್ ಕಳಿಸಿ ಅವ್ರ ಜೊತೆ ಮಾತನಾಡಿ ಇದಕ್ಕೆ ಅನುಮೋದನೆ ತಗೊಂಡು ಅಣ್ಣಿಗೇರಿ ಪಟ್ಟಣಕ್ಕೆ ಒಳಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸುವಂಥ ಕೆಲಸ ನಾವು ಮಾಡ್ತೀವಿ ಸರ್.
okay
ಸಚಿವರೇ, ಒಂದು ಈಗ ನಾವೆಲ್ಲ ನಿಯೋಗ ಬಂದಿದ್ವಿ ಪುರಸಭೆ ಅಧ್ಯಕ್ಷರದ ಕೂಡಿ. ಹುಬ್ಬಳ್ಳಿ ಧಾರವಾಡ ಹೆಂಗಂತಾರ ಹಂಗೆ ನವಲಗುಂದ ಮತ್ತು ಅಣ್ಣಿಗೇರಿ ಎರಡು ಅವಳಿ ನಗರ ಇದ್ದಂಗೆ. ಅದೇನಾಗಿದೆ, ನವಲಗುಂದ ಸ್ಟಾರ್ಟ್ ಆಗಿ ಅಣ್ಣಿಗೇರಿ ಸ್ಟಾರ್ಟ್ ಆಗಿಲ್ಲ ಅಂತ ಒಂದು ತೊಂದರೆ ಆಗಿದೆ. ಅದಕ್ಕೆ ಆ ನಿಯೋಗಕ್ಕೆ ಬಂದಾಗ ತಾವು ಏನು ಮಾತು ಕೊಟ್ಟಿದ್ರಿ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬರು, ತಾವು ಕೂಡ ಎಸ್ ಅಂದಿದ್ರಿ. ಈ ಸಲ ಏನಾರು ಮಾಡಿದ್ರೆ ಸ್ಟಾರ್ಟ್ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮ ಹತ್ರ ವಿನಂತಿ ಮಾಡಿ.
okay. Vijayanand Kashappanavar ಇಲ್ಲ. HD Thammaiah.
Form number 50 ಸಂಬಂಧಪಟ್ಟಂತೆ ನಾನು ಕಂದಾಯ ಸಚಿವರ ಗಮನ ಸೆಳೆಯಲು ಬಯಸ್ತೇನೆ.
ಕ್ಲಾರಿಫಿಕೇಶನ್ ಇದ್ರೆ ಕೇಳಿ, ಉತ್ತರ ಕೊಟ್ಟಿದ್ದಾರೆ, ಅದರಲ್ಲಿ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಈಗಾಗಲೇ ಮಾನ್ಯ ಕಂದಾಯ ಸಚಿವರು ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ನಮ್ಮ ಕಂದಾಯ ಸಚಿವರು ಬಹಳ ಸಕ್ರಿಯವಾಗಿ ಸಾರ್ವಜನಿಕರಿಗೆ ಕಂದಾಯ ಇಲಾಖೆಯಲ್ಲಿ ಆದಷ್ಟು ಬೇಗ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಹೊಸ ಹೊಸ ಹೆಜ್ಜೆ ಇಟ್ಟಿರೋದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಫಾರಂ ನಂಬರ್ 50 ಅಡಿನಲ್ಲಿ ಕಳೆದ 20 ವರ್ಷಗಳಿಂದ ಸಾಗುವಳಿ ಚೀಟಿ, ಹಂಗಾಮಿ ಸಾಗುವಳಿ ಚೀಟಿ ತೆಗೆದುಕೊಂಡಂತವರಿಗೆ ಈಗ ಸಾಗುವಳಿ ಚೀಟಿ ತಗೊಂಡ್ಲಿಕ್ಕೆ ತೊಂದರೆ ಆಗಿದೆ. ಆ 20 ವರ್ಷ ಅವರು ಒಂದು ಪಕ್ಷಕ್ಕೆ ಸಂಬಂಧಪಟ್ಟರು ಅಥವಾ ಬೇರೆ ಉದ್ದೇಶದಿಂದ ಅವರುಗಳಿಗೆ ಈ ಕಳೆದ 20 ವರ್ಷದಿಂದ ಅಂಗನವಾಡಿ ಇದರ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಆದರೆ ಅಧಿಕಾರಿಗಳು ಈಗಾಗಲೇ ಫಾರಂ ನಂಬರ್ 50 ಅಡಿ ಅರ್ಜಿ ಬಾಕಿ ಇಲ್ಲ ಅಂತ ಹೇಳ್ತಾರೆ. ಉತ್ತರದಲ್ಲಿ 248 ಅರ್ಜಿ ಫಾರಂ ನಂಬರ್ 50ನಲ್ಲಿ ಬಾಕಿ ಇದಾವೆ. ಆದರೆ ಅವು ಅರಣ್ಯ ಮತ್ತೆ ಗೋಮಾಳಕ್ಕೆ ಸಂಬಂಧಪಟ್ಟವು ಅಂತ ಹೇಳಿದ್ದಾರೆ. ಆದರೆ ಈಗಾಗಲೇ ಅರಣ್ಯ ಮತ್ತೆ ಕಂದಾಯ ಇಲಾಖೆಯವರು ಜಂಟಿ ಸರ್ವೆ ಮಾಡ್ತಾ ಇರೋದನ್ನು ಉತ್ತರದಲ್ಲಿ ಕೊಟ್ಟಿದ್ದಾರೆ, ಡೀಮ್ಡ್ ಫಾರೆಸ್ಟ್ ಅಂತೇಳಿ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಫಾರಂ ನಂಬರ್ 50 ಮತ್ತೆ 53 ಇರ್ತಕ್ಕಂಥ ಈ ಸಾಗುವಳಿ ಚೀಟಿನ ಬಗೆಹರಿಸ್ದಲೇನೆ ಈಗ ನಾವು ಅಕ್ರಮ ಸಕ್ರಮ ಸಮಿತಿನಲ್ಲಿ ಫಾರಂ ನಂಬರ್ 57 ನ ಕ್ಲಿಯರ್ ಮಾಡ್ಲಿಕ್ಕೆ ಹೋದ್ರೆ ಅದು ಗೋಮಾಳವನ್ನ ರಿಸರ್ವೇಶನ್ ಮಾಡ್ತಕ್ಕಾಗುತ್ತೆ. ಆಗ ಮತ್ತೆ ಈ 50 53 ನರಿಗೆ ಕೊಡಕ್ ಬರಲ್ಲ. ದಯಮಾಡಿ ಈ ನಮ್ಮ ಸಚಿವರು ಇದಕ್ಕೆ ಸಂಬಂಧಪಟ್ಟಂತೆ, ಯಾಕೆ ಅಂತ ಹೇಳಿದ್ರೆ ಫಾರಂ ನಂಬರ್ 50 53ನಲ್ಲಿ ಈ ಹಿಂದೆ ಅರ್ಜಿ ಕೊಡಕ್ ಹೋದಾಗ ಅವ್ರಿಗೆ 18 ವರ್ಷ ತುಂಬಿಲ್ಲ ಅಂತೇಳಿ ಅದನ್ನ ವಾಪಸ್ ಕಳಿಸಿದ್ರು. ಈಗ ಅವರು 18 ವರ್ಷ ತುಂಬಿರೋದು ಕಾನೂನಾತ್ಮಕವಾಗಿ ಅವರು ಅರ್ಜಿ ಸಲ್ಲಿಸ್ಲಿಕ್ಕೆ ಹೋದ್ರೆ ಫಾರಂ ನಂಬರ್ 50ದು ಅದನ್ನ ರದ್ದು ಮಾಡಲಾಗಿದೆ ಅಂತೇಳಿ ವಾಪಸ್ ಕಳಿಸ್ತಾರೆ. ಹಾಗಾಗಿ ಪ್ರತಿದಿನ ಬೆಳಿಗ್ಗೆ ನಮ್ಮ ಕಚೇರಿಗೆ ಹಲವಾರು ಜನ
ಆಯ್ತು, ಏನನ್ನು ಏನ್ ಗಮನ ಸೆಳೀತಾರೆ ಹೇಳಿ, ನೀವೆಲ್ಲ ಕಚೇರಿ ಗಿಚೇರಿ ಹೇಳಿ ಆಗ್ತದೆ.
ರೈತರು ಈಗ ತೊಂದರೆ ಆಗಿದೆ ಅಂತ ಬರ್ತಾ ಇದ್ದಾರೆ. ಮಾನ್ಯ ಸಚಿವ.
ಮಾತಾಡಿ.
ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಗೊತ್ತಿರ್ಲಿಕ್ಕಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.